ಮಾಮ ಹುಷಾರು, ನಿನ್ ಮಕ್ಕದ ಮೇಲೆ ಬರ್ತದ ಕಳ್ಳ ಅಂತ.
ಬಿಡ, ಈಗೇನು ಸೆಂಟ್ ಪರ್ಸೆಂಟ್ ಎಲ್ಲ ಕಳ್ರೆ ಕಣ, ಬೇಡ. ಇರೋ, ಇಲ್ಲೇನೋ ವಿಚಾರ ಇದೆ, ಇರೋ. ಟೈರ್ ತುಂಬಾ ಬೋಡಿ ಆಗಿದೆ, ದೆಸ್ ಪಂಚರ್ ಆಗಿತ್ತೇನಪ್ಪ, ತುಂಬಾ ಓಡ್ತಾ ಇತ್ತು ಅಂತ ಕಾಣುತ್ತೆ, ಈಗ ಸದ್ಯಕ್ಕೆ ನಿಂತಿದೆ.
ಪಂಚರ್ ಆಗ್ಬಿಡ್ಬೇಕು. ರೈಟ್ ಹೇಳ, ರೈಟ್ ಹೇಳ.
ಯಾರ ನಮ್ ಜಾತಿ ಹೇಳು. ಆಯ್ತು, ಕಂಟಿನ್ಯೂ ಮಾಡು. ಅಮ್ಮ ಬಿಡ್ಬಿಡ್ತಾ ಇದ್ಲು ಲೇಡಿ.
ದೊಡ್ಡ ಮನುಷ್ಯ.
ಅಪ್ಪ ಲೇಡಿ ಅಪ್ಪ, ನಿಮ್ಮ ಅಂಶ ನಮ್ಮ ಅಂಶ ಎಲ್ಲ.
ನೀನೇನ್ ಮಾಮ ಬಂದಿರೋ ಮ್ಯಾಟ್ರ್ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಎಲ್ಲ ಹೋಗ್ಕೊಂಡು.
ಏನ್ ಮ್ಯಾಟ್ರಲ್ಲ ಬಿಡ, ಎಲ್ಲ ಕಾಲೇಜ್ ಹುಡುಗಿರ್ ಕಣ. ವ್ಯಾನಿಟಿ ಬ್ಯಾಗ್ ತೆಗೆದ್ರೆ bus ticket, peppermint, air pin ಬರೀ ಇವೇ ಸಿಗ್ತವೆ.
ಚಿಲ್ರೆ ಚಿಲ್ರೆ ಕೆಲಸ ಆಗೋಯ್ತು. ದೊಡ್ಡದು ಯಾವ್ದಾದ್ರು
ಏ, ಅಲ್ಲೋಡು, ಅವನ ತಲೆಗೆಲ್ಲ ಡೈ ಮಾಡಿಸ್ಕೊಂಡು ಬಂದ್ಬಿಟ್ಟವನೆ. ಓ ದಪ್ಪ ಪರ್ಸು, ಟೇಬಲ್ ಮೇಲೆ ಇಕ್ಕಿರೋ ಉಪ್ಪಿನಕಾಯಿ ಜಾಡಿ ತರ ಎಲ್ಲ ಇಬ್ರು. ನಾನು ಹೋಗ್ತೀನಿ. ಹಾ?
ನೀನು ಮುಂದೆ ಹೋಗ್ಬಿಟ್ಟು ಮಾತಾಡ್ಸ್ತಾರೋ, ನಾನು ಹಿಂದ್ಗಡೆಯಿಂದ ಹಾಕ್ಬಿಡ್ತೀನಿ. ಓಕೆ?
ಪರಕ್ಕು ಪರಕ್ಕು.
I seen already this film. ಏನ್ ಕಾಮಿಡಿ ಅಂತ.
ನಮ್ ಕನ್ನಡ ಓದಕ್ ಬರಲ್ಲ ಸರ್. ಸಂಗೊಳ್ಳಿ ರಾಯಣ್ಣ ರಿಲೀಸ್ ಆಯ್ತಾ ಸರ್?
ಕಣ್ಣನ್ ಮಗನೇ, ಸಿನಿಮಾ ಥಿಯೇಟರ್ ಅಲ್ಲಿ ರೋಲ್ ಕಾಲ್ ಮಾಡಕ್ ಬಂದ್ಬಿಟ್ಟೇನೋ. ಎತ್ತೋ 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 ಎತ್ತೋ, ಮಾಮೂಲಿ ಎತ್ತಲೇ. ತುಂಬಾ ಡ್ರಾಮಾ ಮಾಡ್ಬೇಡ ಕಣಲೇ. ಏ ಎತ್ತಲೇ, ನೀನ್ ಎಂತ ಟಾಕ್ಸಿಕ್ ನನ್ ಮಗ ಅಂತ ಗೊತ್ತು ನಂಗೆ. ಎತ್ತ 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 ಎತ್ತ, ನಾಟಕ ಮಾಡ್ಬೇಡ.
ಏ ಪೆನ್ಸಿಲ್ ಮೀಸೆ ಇನ್ಸ್ಪೆಕ್ಟ್ರು.
ಅಯ್ಯೋ, ನನ್ನ ಹಣ್ಣು ಕುಯ್ದು ಬಿಟ್ರಲ್ರ.
ನಿಮಗ್ ಕುಯ್ದಿಲ್ಲ ತಾನೇ?
ಅಯ್ಯೋ ಇಲ್ಲಪ್ಪ, ಸದ್ಯ ಕುಯ್ದಿಲ್ಲ.
ಅಮ್ಮ, ಅಮ್ಮ.
ಮೊದ್ಲೇ ಕೂತ್ಕೊಳಕ್ಕಾಗಿದ್ದಿಲ್ಲ ಅಂತದ್ರಲ್ಲಿ ಹಿಂಗ್ ಮಾಡ್ಬಿಟ್ರಲ್ಲಪ್ಪ.
ಮೂಗಿನ ಅಂದಂಗೆ ನನ್ನ ಹಣ್ಣು ಕುಯ್ದ್ಬಿಟ್ರ.
ಡಾರ್ಲಿಂಗ್, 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 ಅಯ್ಯೋ ಡಾರ್ಲಿಂಗ್.
ಲೇ,
ಇವರು
ಮಾಮೂಲಿ ಕೊಟ್ರು ಇವರು.
ಅದೇ
ಸರ್, ಹಿಂಗ ಬೆಣ್ಣೆ ಥಿಯೇಟರ್ ಮಾಡ್ಗಿಡ್ಬಿಟ್ರಿ ಅಂತ.
ಕಳ್ಳ ಇವ್ರು ಬಿಟ್ಟಿರ್ತಾರ, ಮಾಡಿರ್ತಾರೆ ಏನಾರು.
ಪೆನ್ಸಿಲ್ ಮಿಸ್ ಇನ್ಸ್ಪೆಕ್ಟರ್ ಅಂತ ಮುಂಚೆನೆ ಹೇಳ್ದಲ್ಲ ನೀನು.
ನೀನು ಹೇಳಕ್ ಕೇಳ್ಬಿಟ್ಟು ಎಸ್ಕೇಪ್ ಎಸ್ಕೇಪ್, ಓಡು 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 ಓಡು.
ಅಯ್ಯಪ್ಪ,
ಓಲಿ ಹೋದ್ರೈತದ್ ಬಿಡಿ ಸರ್, ಆಸ್ಪತ್ರೆ ಹೋಗಿದ್ರೆ ಎಷ್ಟೊಂದು ಖರ್ಚಾಗದ, ಈಗ ಅವರೇ ಕೂದಾಕೋರಲ್ಲ.
ಒಳ್ಳೆ ಕೆಲಸನೇ ಮಾಡೋರು, ಮತ್ತೆ ಯಾಕೆ ಸರ್ ಅವ್ರು ಹಿಡಿಬೇಕು?
ಲೇ, ಅವ್ರು ಸರಿಯಾದ ಜಾಗದಲ್ಲಿ ಕುಯ್ದಿದ್ರೆ ನಾನು ಸುಮ್ಮನಿರ್ತಿದ್ದೆ ಕಣೋ. ದೇವ್ರು ಕೊಟ್ಟು ಗೆರೆ ಮೇಲೆ ಅಡ್ಡಡ್ಡ ಉದ್ದು ಕುಯ್ದ್ಬಿಟ್ಟವ್ರು. ಹಿಡೀರ.
ಅಯ್ಯೋ ಬಸ್
ನನ್ ಕೈಲಿ ಓಡಕ್ಕಾಗಲ್ಲ ಕಣ, ಹೆಂಗಾದ್ರೂ ಯಾಮಾರ್ಸ್ಬಿಟ್ಟು ಎಸ್ಕೇಪ್ ಆಗ್ಬಿಡೋಣ. ಓಡು ಓಡು ಓಡು. ಏ, ಮನೆ ಬಾಗಿಲು ತೆಗಿದೆ, ಬಾ. ಕಾಂಪೌಂಡ್ ತೊಳ್ಕೊಬಿಡೋಣ ಬರ. ಅಯ್ಯಯ್ಯಯ್ಯ, ಅಮ್ಮ ಬಾ ಬೇಗ. ಬಾ, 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 ಬಾ.
ಅಯ್ಯೋ ಮಮ್ಮ, ಗೇಟ್ ಓಪನ್ ಆಗಿತ್ತು.
ಅಯ್ಯೋ ನಮ್ಮ ಬುದ್ಧಿಗೆ ಬಾರ ತಿರ್ಗಾ ಗೇಟಲ್ಲಿ ಬರೋಣ ಬಾರ. ತಳ್ಳು ತಳ್ಳು ತಳ್ಳು.
ಅಯ್ಯೋ ಯಾಕೆ?
ಅಮ್ಮ, ಹಿಂಗಾಗ್ಸಿ ಬಾ. ಹಾಕು, ಗೇಟ್ ಹಾಕು, ಗೇಟ್ ಹಾಕು. ಇರೋ ಬಟ್ಟೆ ಕಟ್ಬಿಡ್ತೀನಿ ಇರೋ. ಎಲ್ಲ ಓಪನ್ ಮಾಡಿ ಇಟ್ಬಿಡೋಲ್ಲಪ್ಪ. ಯಪ್ಪ, ನನ್ ಕೈಲಿ ಆಗಕ್ಕಾಗಲ್ಲಪ್ಪ. ಅಮ್ಮ, ಬೇಡವಾ ಹಂಗೇನಾ? ಆಯ್ತು.
ಯಾಕೋ
ಟೋಪಿ ಬೇಕಾ? ಟೋಪಿ,
ಅಮ್ಮ,
ಎಂತ ಟೋಪಿ, ಎಷ್ಟು ರೂಪಾಯಿ?
ಚಿನ್ನದ ಟೋಪಿ.
ಆಗಲ್ಲ ಕಣ್ರ, ಆಗಲ್ಲ ಕಣ್ರ.
ಸರ್
ವಾ, ಇದಕ್ಕೆ ರಕ್ತ ಎಲ್ಲ ಸೋರ ಬಿಡ್ತಾ ಸರ್.
ಬಿಡ್ಬೇಡಿ ಸರ್, ಹಿಡ್ಕೊಳ್ಳಿ.
ಏನೋ ಮೂರ್ ಸಾವಿರ
ಏನೋ ತುಳಿದಿರ್ಬೇಕು ಸಗಣಿ ಸರ್.
ಲೇ ಬಂಡ್ರೋ ಇಲ್ಲಿ ನೋಡ್ರು, ಕಳ್ಳನ್ ಮಕ್ಕಳು ಇಲ್ಲೇ ಇಲ್ಲ ಉಸ್ಕೊಂಡವ್ರೆ ಕಣ್ರು.
ಹಾ ಸರ್.
ಖರ್ಚಿಪ್ ಕಟ್ಟವ್ರೆ, ಗಬ್ಬು ವಾಸನೆಯಲ್ಲಿ ಅವರಿಂದ ಗೊತ್ತಾಯ್ತು ಕಣೋ. ಬಂಡ್ರ
ಏನ್ ಸರ್ ಬರೀ ವಾಸನೆಲೆ ಕಂಡು ಹಿಡಿದ್ಬಿಟ್ರಲ್ಲ ಸರ್, ಎಂತ ನಾಯಿ ಸರ್ ನೀವು?
ಯಾವ ನಾಯಿ?
ನಮ್ ಪೊಲೀಸ್ ನಾಯಿಗಿಂತ ನೀವು ಗ್ರೇಟು ಅಂತವನೆ ಸರ್.
ಆ ಹಂಗೇಳ್ರಿ ಮತ್ತೆ.
ಕೃಷ್ಣ, ಏನ್ ಇಲ್ಲಿ?
ನಿಮ್ಮನೆ ನಾನು ಎಲ್ಲಿ ಅದು ನಾನು ಬರ್ತಾ ಇದ್ದೆ, ಬಾಯಾರಿಕೆ ಆಗ್ತಾ ಇತ್ತು, ಅದಕ್ಕೆ ನೀರ್ ಕುಡಿಯೋಣ ಅಂತ ಬಂದೆ.
ಹಾ ಹೌದು, ಇಲ್ಲೇನ್ ಮಾಡ್ತಾ ಇದ್ಯಾ? ಹ್ಮ್ ಸರಿ, ಅದಕ್ಕೆ ನೀರ್ ಬೇಕಾಗಿತ್ತಾ?
ನಾನು ಗೊತ್ತಾ ಇವನು
ಹೇ ಇವ್ರು ಕಳ್ಳ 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 ಕಳ್ಳ
ನಾನೇ ಕಳ್ಳ
ಕಳ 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 ಕಳ
ಕಳ್ಳ.
ಮತ್ತೆ ಮಾಮ, ಅವತ್ತು ಬಸ್ಸಲ್ಲಿ
ಹೌದಾ, ಅವತ್ತು ಬಸ್ನಲ್ಲಿ ಚೇನು ನೀನೇ ಕಳ್ಳ.
ಆ ಚೈನು ನಾವಿಬ್ರು ಪ್ಲಾನ್ ಮಾಡ್ಕದ್ವಿ.
ಹೌದಾ ಕೃಷ್ಣ?
ಸುಳ್ಳು ಹೇಳ್ತಾನೆ. ಅವತ್ತು ಬಸ್ಸಲ್ಲಿ ಬಸ್ಸಲ್ಲಿ ನಿಮ್ ಚೈನ್ ಕದ್ಬಿಟ್ಟು ಓಡೋದ್ನ ಅವತ್ತು ಫಾಲೋ ಮಾಡ್ಕೊಂಡ್ ಬಂದ್ವಾ.
ಕೃಷ್ಣ, ಇವನು ಹೇಳ್ತಿರೋದೆಲ್ಲ ನಿಜಾನಾ?
ಇವತ್ತು ಮುತ್ಕಿದ್ದು ಅದೇನೋ ಕದ್ಬಿಟ್ಟು ಓಡೋಗ್ತಾ ಇದ್ದ, ಅದಕ್ಕೆ ಅಟ್ಟಿಸ್ಕೊಂಡ್ ಬಂದೆ.
ಬಿಡ್ಬೇಡ
ಇಲ್ಲಿ ಬಂದ, ನಾನು ಹಿಂದೆ ಬಂದ.
ಏಯ್ ಏಯ್, ಯಾಕ ಸುಳ್ಳು ಹೇಳ್ತೀಯಲ್ಲ? ಏಯ್, ಇವನು ನನ್ನ ಅಳಿಯ.
ಅಳಿಯನ.
ನಾವಿಬ್ರು ಪಿಕ್ ಪಾಕೆಟ್ ಪಾರ್ಟ್ನರ್ಸ್.
Krishna, I call the police now.
ಸುಳ್ಳು ಹೇಳ್ತಾನೆ, ಸುಳ್ಳು.
ಪೊಲೀಸ ಇನ್ನೊಂದು ಐದು ನಿಮಿಷ ಇರು, ಅವರೇ ಬರ್ತಾರೆ.
Yes, ಅವ್ರು ಇಲ್ಲಿ ಯಾಕೆ ಬರ್ತಾರೆ?
ಮಾದೇಶ ಸಿದ್ದೇಶ,
Yes sir.
ಈ ಕಳ್ಳನ್ ಮಕ್ಳು ಎಲ್ಲೋದ್ರು? ಮನೇಲಿ ಯಾರಿದ್ರು ಕರೀರೋ.
ಏ ಯಾರ್ಯಾದು?
ಹಾ
ನೀನು ಪೊಲೀಸ bus conductor?
Police sir.
Whistle ಹೊಡಿತೀಯಾ? ಸರಿಯಾಗಿ ಕರಿಯೋ.
ಹಲೋ, ಯಾರಾದ್ರೂ ಮನೆ ಒಳಗಿದ್ರೆ ಆಚೆ ಬನ್ರಿ.
ಆಚೆ ಬನ್ರಿ,
ಪೊಲೀಸ್.
ಗ್ಯಾಸ್ ಬಿಡ್ಬೇಕಾಗತ್ತೆ, ಗನ್ ಶೂಟ್ ಮಾಡ್ಬೇಕಾಗತ್ತೆ. ಯಾರಲ್ಲಿ?
ಯಾರಿಲ್ಲ ಅನ್ಸುತ್ತೆ, ಬನ್ನಿ ಸರ್ ವಾಪಸ್ ಹೋಗೋಣ.
ಹ್ಞೂ ಸರ್.
ಬೇಡ ಬಿಡಿ ಸರ್,
ಸರ್ ಡೋರ್ ಓಪನ್ ಆದ ತಕ್ಷಣ ಶೂಟ್ ಮಾಡ್ಬಿಟ್ರೆ
ಗನ್ ರೆಡಿ ಮಾಡು, ಗನ್ ರೆಡಿ ಮಾಡು.
ತಂದಿಲ್ಲ ಸರ್.
ತಂದಿಲ್ವಾ? ಅಯ್ಯ,
ಯಾವ್ದಕ್ಕೂ ಹಿಂದೆ ತಿರ್ಕೊಬಿಡಿ ಸರ್, ಹೊಡ್ಕೊಳ್ಳಿ.
ಯೂಟ್ಯೂಬರ್ ಯಾರೋ ಮಾಕು ಎಲ್ಲ ಹಾಕ್ಬಿಡ್ತೀನಿ.
ರುಕು ರುಕು, ಏನಾಯ್ತು ಅಂತ ನಾನು ನಿನ್ಗೆ ಆಮೇಲೆ ಎಲ್ಲ ಹೇಳ್ತೀನಿ.
ಸರಿ,
ಹಲೋ, ಬಾಗಿಲು ತೆಗೀರಿ.
ಪ್ಲೀಸ್ ಪ್ಲೀಸ್, ಈಗ ಪೊಲೀಸ್ ಅವ್ರಿಗೆ ಹೇಳ್ತು.
ಏ ಬಾಗಿಲು ತೆಗಿತೀರೋ ಇಲ್ಲ ನಮ್ ಸಾಹೇಬ್ರು ತಲೆಲ್ಲ ಕೂತ್ಕೊಂಡು ಒಳಗೆ ಬರ್ಬಿಡ್ತಾರೆ.
ಯಾರ ತಲೆಯಲ್ಲಿ?
ಸರಿ ಸರ್.
ಯಾರ್ ಬೇಕಾಗಿತ್ತು?
ನೀವೇ ಬಾಗಿಲು ತೆಗೆದ್ರ?
ಹಾ,
ನೀವು ಬಾಗಿಲು ತೆಗೆದ ಎಫೆಕ್ಟ್ ನಮ್ಗೆ ಗೊತ್ತಾಗ್ಲಿಲ್ವೇ?
ಇಲ್ಲ.
ಮೋಸ್ಟ್ಲಿ ಆಟೋಮೆಟಿಕ್ ಡೋರ್ ಇರ್ಬೋದು ಸರ್.
ಆಟೋಮೆಟಿಕ್ ಡೋರ ಕಿತ್ತೋಗಿರೋ ಯಾವ್ದೋ ಹಳೆ ಭೂತ್ ಬಂಗ್ಲೆ ಇದ್ದಂಗಿದೆ, ಆಟೋಮೆಟಿಕ್ ಡೋರ್ ಬೇರೆ ಕೇಳು.
ಹ್ಞೂ ಸರ್.
ಮೇಡಮ್, ಈ ಸ್ಕಾರ್ಫ್ ಕಟ್ಟಿರೋ ಇಬ್ರು ದಾಂಡಿಗೆ ನನ್ನ ಮಕ್ಳು ಮಧುರ್ಗಳು ಈ ಮನೆ ಒಳಗ್ ನುಗ್ಗುದ್ರಾ ನುಗ್ಗುದ್ರಾ ಇಲ್ವಾ?
ಹಾ,
ಒಬ್ಬ ಕರ್ಗೆ ದಪ್ಪಗೆ ವಿಲನ್ ತರ ಇದ್ದ.
ಇನ್ನೊಬ್ಬ ತೆಳ್ಳಗೆ ಬೆಳ್ಳಗೆ ಹೀರೋ ತರ ಇದ್ದ.
ಹೀರೋ ಹತ್ರ ಇದ್ದ. ಅಯ್ಯೋ ಲಂಚ್ಕೋರ್ ನನ್ ಮಕ್ಕಳ್ರ, ಕಿತ್ತೋಗಿರೋ ಪಿಟ್ ಪಾಕೆಟ್ ನನ್ ಮಕ್ಕಳು ಏನು ಸಿಕ್ಕಿಲ್ಲ ಅಂತ ನನ್ನ ಅಂಡೆ ಕುಯ್ಕೊಂಡು ಹೋಗ್ಬಿಟ್ಟವ್ರೆ.
ಬೇಕಾದ್ರೆ ನೋಡಿ,
ಅವ್ರು ಹೀರೋ ತರ ಇದಾರಂತೆ.
ಮೊದ್ಲೇ ಅವ್ರು ಪೈಲ್ಸ್ ಬೇರೆ.
ಅದೇ ಜಾಗ ನುಡುಕೊಂಬಂದು ಕುಯ್ದ್ಬಿಟ್ಟು ಹೋಗಿದ್ದಾರೆ.
ಅವ್ರ ಅದನ್ನ ಕೇಳಿದ್ರ?
ಇಲ್ಲ ಸರ್, ಸಾರಿ ಸರ್.
ಜಾಸ್ತಿ ಹೊಡೆದು ಬಿಡ್ತೀನಿ, ಜಾಸ್ತಿ ಮಾತಾಡ್ಬೇಡ್ರಿ. ಬಂದ್ರ ಒಳಗ್ ನುಗ್ಗನ. ಅಯ್ಯೋ ಯಾಕೋ?
ಒಬ್ಳೆ ಹೆಣ್ಮಗಳಿದ್ದಾಳೆ, ನೀವು ಒಳಗೋದ ತಕ್ಷಣ ಬಾಗ್ಲು ಹಾಕೊಂಡು ಕಿರ್ಚ್ಕೊಂಡ್ಬಿಟ್ರಿ ಏನ್ ಸರ್ ಮಾಡ್ತೀರಾ?
Shut up!
ಆಯ್ತು sir.
I am also a police officer.
Yes sir, yes sir.
I know the law. ಅಮ್ಮ, ಇವಾಗ ಅವ್ರ ಒಳಗ್ ನುಗ್ಗುದ್ರ ಇಲ್ವಾ?
ಅಂಥವ್ರು ಇಲ್ಲಿ ಯಾರು ಬಂದಿಲ್ಲ ಸರ್.
ಇದನ್ನ ಮುಂಚೆನೆ ಹೇಳಕ್ ಏನಾಗಿತ್ತಮ್ಮ? ಟೈಮ್ ವೇಸ್ಟ್ ಮಾಡ್ಬಿಟ್ಟಿಯಲ್ಲಮ್ಮ. ಇಷ್ಟೊತ್ತಿಗೆ ಆಸ್ಪತ್ರೆಗೆ ಹೋಗಿದ್ರೆ ನಾಲ್ಕು ಸ್ಟಿಚ್ ಆಗಿರೋರು. ನೋಡಮ್ಮ, ಮತ್ತೆ ಅವ್ರು ನುಗ್ಗುದ್ರೆ ನಮಗ್ ಫೋನ್ ಮಾಡ್ಬೇಡಮ್ಮ.
ಎಲ್ಲಿಗೆ?
ಅಯ್ಯೋ, ಯಾವ್ದೋ ಒಂದು free number hundred two hundred ಮಾಡಮ್ಮ. ಅವ್ರು ಸಿಕ್ಕಿದಾಗ ನಾವ್ ಹಿಡ್ಕೊಂಡಾಗ.
ಅದೇ
ನೀ ಮಾಡಿದ ನಂಬರ್ ನಮ್ಗೆ ಕನೆಕ್ಟ್ ಆದಾಗ ಬಾಗ್ಲಾಕಮ್ಮ ಬಾಗ್ಲಾಕಮ್ಮ.
ಓಕೆ
ಹಾ,
ಸರ್, ಅವ್ರು ಬರೋ ತನಕ ಇಲ್ಲೇ ಕಾಯ್ತಾ ಇರ್ತೀವಿ ಸರ್ ಒಳಗೆ.
ನಿಮ್ ಮನೇಲಿ ನಾಯಿ ಇದೆಯಮ್ಮ?
ಹಾ, ಜಾತಿ ನಾಯಿ.
ಕಂತ್ರಿ ನಾಯ ಜಾತಿ ನಾಯ? ಹಾ, ಅವ್ರ ಮನೇಲಿ ಜಾತಿ ನಾಯಿ ಇದೆಯಂತೆ, ನೀನ್ ಅವಶ್ಯಕತೆ ಇಲ್ಲ, ಬಾ.
ಸಾರಿ ಸರ್.
ಹಾ
ಬಾಗ್ಲಾಕಮ್ಮ ಬಾಗ್ಲಾಕಮ್ಮ.
ನಡ್ರಿ ಸರ್, ಫಸ್ಟ್ ಪ್ಯಾಂಟ್ ಗಾರು ಹೊಲಿಗೆ ಹಾಕ್ಸ್ಕೊಳ್ಳಿ, ಎಕ್ಸಿಬಿಷನ್ ತರ ಎಲ್ರಿಗೂ ತೋರ್ಸ್ಕೊಂಡು ನೀವು.
Thank you.
Krishna, ಅವ್ರು ಹೇಳ್ತಿರೋದು ನಿಜನಾ?
ಅದು ರುಕು,
ನಿಜಾನಾ ಸುಳ್ಳ?
ಆ ನೀನೇ ನಮ್ಮ ಪೊಲೀಸ್ ಬದಲ ನಂಬ್ತಿಯಲ್ಲ, ಅವ್ರು ಬೇಜಾನ್ ಸುಳ್ಳು ಹೇಳ್ತಾರೆ. ಮೊದ್ಲೇ ಅವ್ರು ಕೊಯ್ಸ್ಕೊಂಡು ಸಿಕ್ಕಾಪಟ್ಟೆ ನೋವಲ್ಲ ಅವ್ರೆ. ಆ Novel
Shut up! ನಾನ್ ನಿಮ್ಮನ್ ಕೇಳ್ತಾ ಇಲ್ಲ, ಇವ್ರನ್ ಕೇಳ್ತಾ ಇರೋದು. ಕೃಷ್ಣ, ನಿಜಾನಾ ಸುಳ್ಳ?
ನಿಜ ರುಕು, ನನ್ನ ಕಳ್ಳ ಪಕ್ಕ ಫೋರ್ ಟ್ವೆಂಟಿ ಪಿಕ್ ಪ್ಯಾಕೆಟರ್. ಆದ್ರೆ ನಾನು ಈ ತರ ಆಗೋ ಕಾರಣ ಏನ್ ಗೊತ್ತಾ ರುಕು?
ಏನು ಸೊಸೈಟಿ ಸಿಚುವೇಶನ್ ಅಲ್ಲ, ನಿಮ್ಮಂತ ಕ್ರಿಮಿನಲ್ಸ್ ಗಳು ಹೇಳೋದೇ ಇಷ್ಟು. ಹುಡ್ಗ ಮುಗ್ಧ ಅಂತ ಇಷ್ಟಪಟ್ನಲ್ಲ, ಎಲ್ಲ ನಂದೇ ತಪ್ಪು. I hate you, I hate you.
ಅಲ್ಲಮ್ಮ ಅಲ್ಲಮ್ಮ ನನ್ ಮಾತ್
ನೀವೇನು ಹೇಳ್ಬೇಡಿ. Just get out of my house.
Rukku ನನ್ ಮಾತು,
Just shut up and get out of my house. ನಡೀರಿ ಆಚೆ. Get out right now.
ಅಲ್ಲಮ್ಮ ನನ್ ಮಾತ್
Rukku ನನ್ ಮಾತು ಕೇಳು ಪ್ಲೀಸ್.
ನಡೀರಿ ಆಚೆ, ಹೋಗ್ರಿ.
ಹ್ಮ್ ಬಂದ್ರು. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ನುಡಿಯನ್ನು ಸತ್ಯ.
ಎಕ್ಸ್ಕ್ಯೂಸ್ ಮೀ, ಈ ಗಾಡಿ ಮಾರಿದ್ರೆ ಎಷ್ಟು ದುಡ್ಡು ಸಿಗುತ್ತೆ ಅಂತ ನೋಡ್ತಾ ಇದ್ದೀರಾ?
ಇಲ್ಲಮ್ಮ.
ಈ ಚೈನ್ ಮಾರಿದ್ರೆ ಒಂದ್ ಲಕ್ಷ ಸಿಗುತ್ತೆ.
ಅಯ್ಯೋ ಏನಮ್ಮ ಕಳ್ತನ ಮಾಡೋರು ಹೇಳ್ಬಿಟ್ಟ ಮಾಡ್ತಾರಮ್ಮ. ಅಮ್ಮ ರುಕ್ಮಿಣಿ ನೋಡಮ್ಮ, ಇವನ್ನ ನೋಡಮ್ಮ. ಅಮ್ಮ ಅಪ್ಪ ಅಣ್ಣ ತಂಗಿ ಅಕ್ಕ ತಮ್ಮ ಯಾರು ಇಲ್ಲ, ತಬ್ಲಿ ಅಮ್ಮ ಇವನು. ತಬ್ಬಲಿ ನೀನಾದ ಮಗನಮ್ಮ. ಹೂನಮ್ಮ. ಅಮ್ಮ ರುಕ್ಮಿಣಿ, ನೀನಿನ್ನ ದೂರ ಮಾಡ್ಬಿಟ್ರೆ ಇವನು Devadas part one two three four ಏನೋ ಆಗ್ಬಿಡ್ತಾನಮ್ಮ, ಏನೋ ಆಗ್ಬಿಡ್ತಾನೆ.
ಹ್ಮ್, ನನ್ಗೂ ಗೊತ್ತು ಅವನು ಎಷ್ಟು ಒಳ್ಳೆ ಆಕ್ಟರ್ ಅಂತ. ಅವತ್ ಬಸ್ಸಲ್ಲಿ ರುಕ್ಕು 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 ಅಂತ ಎಷ್ಟ್ ಚೆನ್ನಾಗಿ ಆಕ್ಟಿಂಗ್ ಮಾಡ್ದ.
ನೋಡ್ರಾ ನಿನ್ ಮನ್ಸಲ್ಲಿ ಹೆಂಗ್ ಹಚ್ಚೊತ್ ಬಿಟ್ಟಿದಾನೆ. ಅಮ್ಮ ತುಂಬಾ ಒಳ್ಳೆಯವನಮ್ಮ. ನೀನ್ ಹಂಗೆ ಹೇಳ್ದಾಗಿಂದ ಇವನು ಊಟ ತಿಂಡಿ ನಿದ್ದೆ ಅದು ಇದು ಎಲ್ಲ ಬಿಟ್ಟು ಸ್ವರ್ಗೋಗಿದ್ದಾನಮ್ಮ.
ಅದಕ್ ಕಾರಣ ನಾನಲ್ಲ.
ನೀನು ಕಾರಣ ಅಲ್ಲ, ಇವನು ಕಾರಣ ಅಲ್ಲ, ನಾನ್ ಕಾರಣ ಅಮ್ಮ, ನಾನ್ ಕಾರಣ. ಊರಲ್ಲಿ ಅವನ್ ಪಾಡ್ಗೆ ಅವನು ತರಕಾರಿ ಗಿರ್ಕಾರಿ ಬೆಳ್ಕೊಂಡು ಪಟಾಪಟಿ ಚಡ್ಡಿ ಹಾಕೊಂಡು ಉಳುವ ಯೋಗಿಯ ನೋಡಲ್ಲಿ ಏ ಅಂತ ಇದ್ದಮ್ಮ. ಅವನ್ನ ಕರ್ಕ ಬಂದು ಪಿಕ್ ಪಾಕೆಟ್ ಕಳ್ತನ ಅದು ಇದು ಎಲ್ಲ ಕಲಿಸ್ಬಿಟ್ನಮ್ಮ, ಕಲಿಸ್ಬಿಟ್ಟೆ. ಈಗೇನಮ್ಮ ಈಗ ಇವ್ನ್ ಕಳ್ತನ ಮಾಡೋದ್ ನಿಂಗೆ ಇಷ್ಟ ಇಲ್ಲ ಅಲ್ಲ?
ಇಲ್ಲ.
ಏಯ್ ಕಳ್ತನ ಮಾಡೋದ್ ಬಿಟ್ಬಿಡು, ಬಿಟ್ಬಿಡು. ನಾನ್ ಸಾಕ್ತೀನಿ ಕಣೋ ನಿನ್ನ, ಕಷ್ಟಪಟ್ಟು ಬೆವರು ಸುರಿಸಿ ರಕ್ತ ಹಿಂಡಿ ನಾನ್ ಸಾಕ್ತೀನಪ್ಪ, ಬಿಟ್ಬಿಡು.
ಓಕೆ, ನಾನು ಇನ್ಮೇಲೆ ಕಳ್ತನ ಮಾಡಲ್ಲ.
ಬಿಟ್ಬಿಟ್ಟ.
ಹಾಗಾದ್ರೆ ಇನ್ಮೇಲಿಂದ ಕಳ್ತನ ಮಾಡಲ್ಲ ಅಂತ ಇಬ್ರು ಪ್ರಾಮಿಸ್ ಮಾಡಿ.
ಹ್ಮ್ ಇಬ್ರುನಾ?
ಹ್ಮ್.
ಏನಮ್ಮ ನೀನು ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಅಮ್ಮ ನನಗೆ ಕಳ್ತನದಲ್ಲಿ. ನೀನು ಕಳ್ತನ ಮಾಡಿ ಏನೋ ಆಗ್ಬೇಕಂತ ಕನಸು ಕಟ್ಟಿದ್ದೀವಿ. ಏನಮ್ಮ ಬೆಡ್ಶೀಟ್ ತಗೊಂಡು ಖರ್ಚಿಪ್ ನ ಫ್ರೀ ಕೇಳ್ತಾರೆ. ನೀನ್ ಖರ್ಚಿಪ್ ತಗೊಂಡು ಬೆಡ್ಶೀಟ್ ಜಮ್ಕನೆಲ್ಲ ಫ್ರೀ ಕೇಳ್ತೀಯ? ಹೋಗಮ್ಮ, ಆಗಲ್ಲ ಆಗಲ್ಲ ಹೋಗಮ್ಮ.
ಹಾಗಾದ್ರೆ ನಾ ಇದಕ್ಕೆಲ್ಲ ಒಪ್ಪಲ್ಲ.
ಮಾಮ, ಏನ್ ಮಾಮ ನೀನು? ಪ್ರಪಂಚದಲ್ಲಿ ಜನ ಯಾವ್ದ್ಯಾವ್ದಕ್ಕೂ ಏನೇನೋ ಸ್ಯಾಕ್ರಿಫೈಸ್ ಮಾಡ್ತಾರೆ. ನನ್ನ ಪ್ರೀತಿಗೋಸ್ಕರ ನೀನು ಕಳ್ತನ ಸ್ಯಾಕ್ರಿಫೈಸ್ ಮಾಡಲ್ವಾ?
ಮಾಡ್ತೀನಪ್ಪ, ಮಾಡ್ತೀನೋ.
Okay okay, promise. ಇನ್ನು ಮೇಲೆ ನಾವು ಕಳ್ಳತನ ಮಾಡುವುದಿಲ್ಲ, ಕಷ್ಟಪಟ್ಟು ದುಡಿದು ತಿನ್ನುತ್ತೇವೆ.
ಇನ್ನು ಮೇಲೆ ನಾವು ಕಳ್ತನ ಮಾಡುವುದಿಲ್ಲ, ಕಷ್ಟಪಟ್ಟು ದುಡಿದು ಹೆಂಗೋ ಕಷ್ಟಪಡ್ತೀಯ. ನಾವಿಬ್ರು ಫೋಟೋ ನನ್ ಮಕ್ಳು, ನಮ್ಗೆ ಯಾರೋ ಕೆಲ್ಸ ಕೊಡ್ತಾರೆ, ಯಾರು ಕೊಡ್ತಾರೋ ಯಾರು?
ಅಯ್ಯೋ ಮಾಮ,
ಕೆಲ್ಸ ನಾನ್ ಕೊಡಿಸ್ತೀನಿ,
thank you.
ಲೋಳಿ, ನಮ್ ಬಗ್ಗೆ ಇಷ್ಟೊಂದು ಡಿಸ್ಕಸ್ ಮಾಡ್ತಾರಂದ್ರೆ ನಮ್ಗೆ ಯಾವ್ದೋ ಮೋಸ್ಟ್ಲಿ ದೊಡ್ಡ ಪೋಸ್ಟ್ ಕೊಡ್ತಾರೆ ಕಣ.
ಹೌದು, ಕಸ ಗುಡ್ಸೋದು ನೆಲ ಸಾರ್ಸೋದು ಕೊಡ್ತಾರೆ ನಮ್ಗೆ.
ಹ್ಮ್, ಏನೇ ನನ್ ಜೀವನದಲ್ಲಿ ಆಸೆನೇ ಇಲ್ಲ ಕಣ. ಆಸೆ ಪಡ್ಬೇಕು ಕಣೋ, ಕನಸು ಕಾಣ್ಬೇಕು.
ಮೊದ್ಲು ಆಸೆ ಪಡೋದನ್ನ ಇದನ್ನೆಲ್ಲ ಬಿಚ್ಚಿಬಿಟ್ಟು ಆಮೇಲೆ ಆಸೆ ಪಡೋ, ಅರ್ಥ ಆಯ್ತಾ?
ಹಾ
ಕಳ್ಳನ್ ತರ ಇದೆ ನೋಡಕ್ಕೆ, ತೆಗೆದನ.
ಹಾ, ಏನ್ಪ ನೀವು ನಮ್ ಸ್ಟೈಲ್ ಅರ್ಥ ಮಾಡ್ಕೊಳ್ಳಲ್ಲ ನೀವು. ಅಯ್ಯೋ, ಹಾ
ಬನ್ನಿ.
ಬಂದ್ರು. ಆಯ್ತು ಮೇಡಮ್.
ಓನರ್ ಕರಿತಿದ್ದಾರೆ, ಬನ್ನಿ.
ನಡಿ ನಡಿ.
ಅಣ್ಣ ಅಣ್ಣ ನಮಸ್ಕಾರ ಅಣ್ಣ.
ಹಾ ಹಾ ನಮಸ್ಕಾರ.
ಅಣ್ಣ ಅಣ್ಣ ನಮಸ್ತೆ
ನಮಸ್ಕಾರ ಸರ್.
ಸರ್, ನಾನ್ ಹೇಳಿದ್ನಲ್ಲ, ಇವ್ರೇ.
ನಿಮ್ಗೂ.
ಎಲ್ಲೆಲ್ಲಿ ಕೆಲಸ ಮಾಡಿದಿರಪ್ಪ ನೀವು?
ಎಲ್ಲ ಕಡೆ ಮಾಡ್ತೀವಿ ಸರ್, ಹೇಳ್ರಿ.
ಹಾ
ಆ ಅಂದ್ರೆ ಎಲ್ಲ ಏರಿಯಲ್ಲೂ ಕೆಲಸ ಮಾಡಿದೀವಿ ಸರ್, ಎಲ್ಲ.
ಹೌದು ಸರ್.
ಅಪ್ಪ, ಇವ್ರನ್ನ ನೋಡಿದ್ರೆ ಫೋರ್ ಟ್ವೆಂಟಿಗಳ ತರ ಕಾಣ್ತವ್ರೆ.
ಹಾ
ಹೌದು, ಪಿಕ್ ಪಾಕೆಟು, ಚೈನ್ ಸ್ನ್ಯಾಚಿಂಗು ಎಲ್ಲ ಕಳ್ತನ ಮಾಡಿ ಬದುಕ್ತಾ ಇದೀರಲ್ಲ, ಯಾವತ್ತೇ ನೀವೆಲ್ಲ ಒಳ್ಳೆಯವರಾಗಿ ಬದುಕೋದು?
ನಮ್ ಇತಿಹಾಸನೇ ಗೊತ್ತು ಕಣ ಇವ್ರಿಗೆ.
ನೋಡಿ, ನಮ್ಮಲ್ಲಿ ಯಾವ್ದೋ ಕೆಲಸ ಖಾಲಿ ಇಲ್ಲ. ನೀಯತ್ತ ಕೆಲಸ ಮಾಡ್ತೀವಿ ಅಂತಂದ್ರೆ ನಮ್ಮಲ್ಲಿ ಒಂದು ಡೆಲಿವರಿ ಬಾಯ್ ಕೆಲಸ ಖಾಲಿ ಇದೆ. ರುಕ್ಕು ಹೇಳಿದಾಳೆ ಅಂತ ಹೇಳಿ ಆ ಕೆಲಸ ನಿಮಗ್ ಕೊಡ್ತೀನಿ.
ಆಯ್ತಣ್ಣ.
ಅದ್ ಸರಿ, ನಿಮಗ್ ಡ್ರೈವಿಂಗ್ ಬರುತ್ತಾನೆಯಾ?
ಅದ ಅದ ಹಾ ಬರುತ್ತಣ್ಣ, ಹಾ ಬರುತ್ತೆ.
ಬರುತ್ತೆ ಸರ್.
ನೋಡಮ್ಮ, ಒಂದು ಆ ಎಲ್ ಸಿ ಡಿ ಟಿವಿ ಅವ್ರದ್ದು ಅಡ್ರೆಸ್ ಕೊಡು ಇವ್ರಿಗೆ. ಹೋಗಿ ನೀವು ನಿಯತ್ತಾಗಿ ಆ ಡೆಲಿವರಿ ಮಾಡ್ಕೊಂಡು ಬಂದು ನನ್ನ ನೋಡಿ, ಓಕೆನಾ?
ಓಣ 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 ಅಣ್ಣ, ನೀವು ನಮ್ಮ ಪಾಲಿಗೆ ಮಾರಾದ್ರಣ್ಣ ನೀವು.
ಹ್ಮ್, ಹೋಗಿ. ಆಯ್ತು ಆಯ್ತು, ಇದೆಲ್ಲ ಬೇಡ, ಸರಿಯಾಗಿ ಕೆಲಸ ಮಾಡಿ ಬದುಕೋದನ್ನ ಕಲ್ತ್ಕೊಳ್ಳಿ.
ಆಯ್ತು ಆಯ್ತಣ್ಣ,
ನಡಿ.
ಬನ್ನಿ.
ಆಯ್ತು.
ಹೋಗಿ.
ಏ ಬಂಗಾರ, ಏನ ಬಂಗಾರ, ಆಯ್ತು.
ಇವೋ ಕಳ್ಳ.
ಬೇಕಿತ್ತ ಮಾವ ಇದು?